ಸರ್, ಈ BAMUL KMF ಸಹಕಾರ ಕ್ಷೇತ್ರ ಅಂದ್ರೆ HD Revanna ಅವರ ಹೆಸರು ಮುಂಚೂಣಿಗೆ ಬರುತ್ತೆ. HD Revanna ಅವರನ್ನ ಈ ಒಂದು ಕ್ಷೇತ್ರದಲ್ಲಿ ವೀಕ್ ಮಾಡೋದಕ್ಕೆ DkSuresh ಅವ್ರನ್ನ ಕರ್ಕೊಂಡಿದ್ದೀರಾ ಅನ್ನೋದು.
ನಾವು ಹಾಸನದಲ್ಲಿ ನಿಲ್ಸಿಲ್ಲ DkSuresh ಅವ್ರನ್ನ, ನಾವು ನಿಲ್ಸಿರ್ತಕ್ಕಂಥದ್ದು ರಾಮನಗರ ಜಿಲ್ಲೆನಲ್ಲಿ. ಇವರೆಲ್ಲರಿಗಿನ್ನ ಕುರಿಯನ್ ಅಂತವರು ಕೂಡ ಈ ಒಂದು ಸಂಸ್ಥೆಯನ್ನ ಕಟ್ಟಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಹಂಗಂದ್ರೆ ಅಲ್ಲೆಲ್ಲ ಗುಜರಾತ್ನಲ್ಲಿ ಇನ್ನೊಬ್ಬರು ಅಧ್ಯಕ್ಷರು ಮಾಡಿದ್ರೆ ಕುರಿಯನ್ ಅವ್ರ ಮೇಲೆ ಪೈಪೋಟಿ ಮಾಡ್ದಂಗೆ ಆಗ್ತದ? ಅವ್ರ ಸೇವೆ ಅವ್ರು ಮಾಡವ್ರೆ, ಇವ್ರ ಸೇವೆ ಇವ್ರು ಮಾಡ್ತಾರೆ. ಒಂದ್ ಬದಲಾವಣೆ ಬರ್ಬೇಕಲ್ಲ. ಅವರು ಒಂದ್ ಮಟ್ಟಕ್ಕೆ ಸೇವೆ ಮಾಡಿದ್ದಾರೆ, ಇನ್ನೊಂದು ಬದಲಾವಣೆ ಅವಶ್ಯಕತೆ ಇದೆ. ಅದನ್ನ ಮಾಡ್ಲಿಕ್ಕೆ ಸುರೇಶ್ ಅವ್ರನ್ನ ನಾವು ವಿನಂತಿ ಮಾಡಿ ನಿಲ್ಸಿದೀವಿ.
ಸರ್, ರೈತರಿಗೆ ಎಷ್ಟು ಅನುಕೂಲ ಆಗುತ್ತೆ ಸರ್?
ಈಗ ಹಣ ಜಾಸ್ತಿ ಮಾಡ್ಬೇಕು, ಹಾಲಿನ ದರವನ್ನ ಜಾಸ್ತಿ ಮಾಡ್ಬೇಕು. ಸುರೇಶ್ ಅಂತವ್ರು ಇದ್ರೆ ಸ್ವಲ್ಪ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡಿ, ಈಗ ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ನಾವು 10 ರೂಪಾಯಿ ಕಡಿಮೆ ಇದ್ದೇವೆ. ನಾವು ರೈತರಿಗೆ ನಾವು ಕೊಡ್ತಾ ಇರ್ತಕ್ಕಂಥ ದರ 10 ರೂಪಾಯಿ ಕಡಿಮೆ ಇದ್ದೇವೆ. ಅದನ್ನು ನಾವು ಸರಿ ಮಾಡ್ಬೇಕಲ್ವಾ? ಕನಿಷ್ಠ ಒಂದು 5 ರೂಪಾಯಿ ಯಾರು ಕೂಡ ಇವರು ಮನವೊಲಿಸ್ತಕ್ಕಂಥ ಶಕ್ತಿ ಇದೆ ಸುರೇಶ್ ಅವರಿಗೆ. ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತೆ ಕೋಆಪರೇಟಿವ್ ಮಿನಿಸ್ಟರ್ನ ಎಲ್ಲರೂ ಕೂಡ ಮನವೊಲಿಸಿ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಅದರಿಂದ ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಮತ್ತೆ ಇನ್ನಷ್ಟು ಫೀಲ್ಡ್ಸ್ ನಲ್ಲಿ ಬದಲಾವಣೆ ಆಗ್ಬೇಕು, ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆಗಳನ್ನ ತರಬೇಕು. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡಿ ಸುರೇಶ್ ಅವ್ರನ್ನ ಸ್ಪರ್ಧೆಗೆ ಮಾಡ್ಲಿಕ್ಕೆ ಹೇಳಿದ್ದೇವೆ.